ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹಳ ವರ್ಷಗಳಿಂದ ನಾವು ಒಂದು ಈ ಗೋಕಾಕ್ ನಗರದ ಪಕ್ಕದಲ್ಲಿರುವಂಥ ಯೋಗಿ ಕೊಳ್ಳದಿಂದ ಗೊಡಚಿನಮಲ್ಕಿ ಜಲಪಾತಕ್ಕೆ ಹೋಗ್ಬೇಕಂತ ಬಹಳ ದಿವಸದಿಂದ ವಿಚಾರ ಮಾಡ್ತೀವಿ. ಅದಕ್ಕಾಗಿ ನಾನು ಇದ್ರ ಬಗ್ಗೆ ನಾನು ನಮ್ಮ ಈರಣ್ಣ ಮಡಿವಾಳ ಜೊತೆ ಮಾತಾಡಿದಾಗ ಅವ್ನು ಹೋಗೋಣ ಅಂತಂದ್ರೆ ಅವನ ಜೊತೆ ನಂತರ ಸುನೀಲ್ ಜೊತೆ ಮಾತಾಡಿದೆ. ಅವನು ಸುನೀಲ್ ಒಂದು ಮೂರು ಜನ ಕರ್ಕೊಂಡು ಬಂದ್ಬಿಟ್ಟ. ಇವತ್ತು ನಾವು ಗೋಕಾಕ್ನ ಯೋಗಿ ಕೊಳ್ಳದ ನಿರ್ವಾಣೇಶ್ವರ ಗುಡಿ ಅಂದ್ರೆ ಈಗ ಪ್ರಯಾಣ ಪ್ರಾರಂಭ ಮಾಡಿ ಗೊಡಚಿನಮಲ್ಕಿ ಜಲಪಾತಕ್ಕೆ ಹೋಗುವಂತ ಪೂರ್ತಿ ನಾವು ನಿರ್ಧಾರ ಮಾಡ್ಕೊಂಡು ಹೊರಟಿದ್ವಿ. ನಾವು ಈಗ ಹೋಗ್ತಾ ಇರೋದು ಸರಳ ಮಾರ್ಗ ಇಲ್ಲ, ಇದು ನಾವು ಕಾಡಿನಲ್ಲೇ ಹೋಗ್ತಾ ಇದ್ವಿ. ಅಂದ್ರೆ ಏನಾಗುತ್ತೆ, ನಾವು ಸೀದಾ ರೋಡ್ ಹೋಗೋದು ಬರುತ್ತೆ, ಆದ್ರೆ ಒಂದ್ ಸ್ವಲ್ಪ ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋಗ್ತಾ ಇರೋದಂದ್ರೆ ಹೋಗ್ತಾ ಇದ್ವಿ. ಒಂದ್ ಥರದ ಹೊಸದ ಅನುಭವ ಆಗ್ಲಿ ಅನ್ನೋದು ಕಾರಣಕ್ಕೆ ಹೋಗ್ತಾ ಇದ್ವಿ. ನೋಡಿ ಮುಂದೆ ಏನೇನದಾವು ಸ್ವಲ್ಪ ಚೀಸ್ ಮಜಾ ಆಗಿ ಅತ್ಯಂತ ಕಷ್ಟವಾದಂಥ ರಸ್ತೆನ ಹೋಗ್ಬೇಕು. ಈಗ ಹೋಗ್ತಾ ಇದ್ದೀವಿ, ಏನೇನಾಗುತ್ತೆ ಮುಂದಿಂದ ನೋಡೋಣ.
ಎಲ್ಲಿಯಾರು ಗುಡ್ಡ ಹುಡುಕಿ ತೆಗಿತೇವ ಬಾರ ನೀ ಅಂತಾರೆ ನನಗೆ ಎಲ್ಲಾರು.
ಈಗ ಬರ್ಬೇಕಾದ್ರೆ ಸ್ವಲ್ಪ ಧೈರ್ಯನೂ ಬೇಕು, ಸಾಹಸದ ಕಾರ್ಯ ಮಾಡಬೇಕಾಗತ್ತೆ. ಯಾಕಂದ್ರೆ ಸರಳವಾದ ರಸ್ತೆ ಇಲ್ಲ, ಅದಕ್ಕಾಗಿ.
ಗುಡ್ಡ ಆದ್ರೆ ಎಲ್ಲ ಸಿಗ್ತಾವ. ನೀವು ನಿಮ್ ಕಡೆ ಇರುವಂತ ಸಿಗಂಗಿಲ್ಲ.
ಹಾ,
ಹನ್ನೆರಡು ಗಂಟೆ ತನಕ ಅಲ್ಲಿ ಬಿಟ್ಟಿಲ್ಲ.
ಹನ್ನೆರಡು ಗಂಟೆಗೆ ಬಿಟ್ಟು, ಏ ಹನ್ನೆರಡಕ್ಕೆ ಹತ್ತು ನಿಮಿಷ ಕಡಿಮೆ ಬಿತ್ತ.
ಏ ಹನ್ನೆರಡು ಆಗಿತ್ತ, ನಾನು ನೋಡೇನ.
ಹೌದೇನ?
ಹನ್ನೊಂದು ಐವತ್ತಾರು ಆಗಿತ್ತ ನೋಡಾಕ.
ಹಾಂ,
ಆಟೋ ಬಂದ್ರ ಯಾರೋ ಬೇರೆ ಒಳ್ಳೈತಿ. ಇಲ್ಲ, ನಾ ಇವ್ರು ನೋಡ್ಕೊಂಡು ನಂಗೆ ಗೊತ್ತಾಗ್ಲಿಲ್ಲ. ನೀ ಯಾರೋ ಬಾಜು ಕೂತಿದ್ರೆ ಗೊತ್ತಾಕಿತ್ತ.
ನಮ್ಮ ವಿಡಿಯೋಕ್ಕಿಂತ ಹೆಚ್ಚು ನಿಮ್ಮದೇ ಇರ್ತೈತಿ ರೋ.
ಹೊರಗಿನವ್ರು
ಹ್ಞೂ, ನಮಸ್ಕಾರಪ್ಪ. ನಮ್ಮ ಈರಣ್ಣವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಟ್ರೆಕ್ಕಿಂಗ್ ಮಾಡತ್ತು.
ಬಾ ಹಂಗಾದ್ರು.
ಯಾಕಂದ್ರೆ ಬಹುದಿನದ ಕನಸು ಈರಣ್ಣ ಮಡಿವಾಳ ಅವ್ರದ್ದು. ಹಿಂಗೆ ಹೋಗೋಣತ್ತೀವಿ, ಹೌದಲ್ರಿ ಈರಣ್ಣ?
ಹೌದಣ್ಣ, ಲವರ್ ಪಾಯಿಂಟ್. ಏ ಮಂದಿ ಅಡ್ಡಾಡ್ತಾರಲ್ಲ ಈಗ. ಇವ ಇವು ಹೆಸರು ಈಗ ಹೊಲಗಳು ಅದಾವಲ್ಲ, ಅದ ಹೊಲಗಳು ಹೊಲಗಳ ಅದ ಇವ ಹೊಲಗಳು. ಹಾ, ಗುಡ್ಡ ಕೆಡವಾಕ, ಗುಡ್ಡ ಕೆದರಾಕ.
ಕಾಡ್ನ್ಯಾಗ ಏನೇನೋ ಮಾಡ್ತಿರ್ತಾರಲ್ಲ, ಹೆಂಗೆ ಮಾಡ್ತಾರ?
ಪ್ರಕೃತಿ ಎಷ್ಟು ಚಂದ ಐತಿ ಇವತ್ತೆಲ್ಲ ನಮ್ಮ ಮಂದಿ.
ಹ್ಞೂ
ನಮ್ಮ ಮಂದಿ ಅಲ್ಲ, ಆದ್ರೆ ಕಡಿಮೆ ಪ್ರಮಾಣ.
ಹ್ಞೂ
ನಾವು ನೋಡಿ ಅದನ್ನ ಮಾಡಂಗಿಲ್ಲ. ಅವ್ರು ನೋಡಿ ಮತ್ತೆ ಅದನ್ನ ಮಾಡ್ತಾರೆ.
ಎಸ್, ಹಾವಾತಿ ಹುಷಾರ.
ಪೈಲಾಕ ಹೇಳಿ ಬಿಡ್ರಿ ಅವ್ರು.
ಚೇಳು, ಹಾವು ಮತ್ತು ನರಿ.
ಯಾವ ಬಿದ್ದಿಲ್ಲ, ಯಾರು
ನಮ್ಮ ಮೋಹನ್ ಅವರೊಂದು ಸಂದೇಶ ಹೇಳ್ತಾ ಇದ್ದಾರೆ, ಪ್ಲಾಸ್ಟಿಕ್ ತರಬೇಡ್ರ ಅಂತ ಹೇಳ್ತಾರೆ, ತಾವು ಕೈಯ ಪ್ಲಾಸ್ಟಿಕ್ ಹಿಡ್ಕೊಂಬರತ್ತಾರ.
ಅದ್ನೇನು ಒಗ್ಯಂಗಿಲ್ಲ ನಾವ ನಾವ್ ಒಗ್ಯಂಗಿಲ್ಲ, ತಗೊಂಡ್ ಹೋಗ್ತೀವಿ.
ಅವ್ರು ಹೋಗ್ಯಾಂಗಿಲ್ಲತ್ರಿ, ಮನಿ ತೊಗೊಂಡು ಹೋಗ್ತಾರ, ಅವ್ರು ಕಸದ ಡಬ್ಬಿ ಹಾಕ್ತಾರೆ.
ಹಾ,
ಪರಿಸರಕ್ಕೆ ಎಲ್ಲೇ ಹೋದಾಗ ನೀವು ಪ್ಲಾಸ್ಟಿಕ್ ಉಪಯೋಗ ಮಾಡ್ಬೇಡ್ರ ಅಂತ ನಾವು ಹೇಳ್ತೇವೆ ಕಾಯಮ.
ಹೇಳ್ರಿ.
ಹಾಂ
ಅಡಿಕೆ ಚಿಡ್ತೀನಿ, ಅಡಿಕೆ ಚಿಡ್ತ ಅಂದ್ರೆ ಮತ್ತೆ ಸಲ ಹಿಡ್ಕೊಂಡ
ಹಾಂ
ನಾಳೆ ಭಾರಿ ಅಲ್ಲ.
ಹ್ಞೂ ಒಟ್ಟು ಕಾಡ್ನ್ಯಾಗ ಹೊಂಟು ಎಲ್ಲಿ ಏನು ಗೊತ್ತಾಗೋತಿಲ್ಲ. ಹಾಂ,
ಮತ್ತೆ ಎಲ್ಲ ಒಂದ್ ಕಡೆ ಸಿಕ್ಕೋದಿಲ್ಲ ಅದು.
ಅಟ್ಟಿದಾರ ಅದನ್ನ ಯೂಸ್ ಮಾಡೋದು ಬಿಟ್ಬಿಡ್ದ, ಪ್ಲಾಸ್ಟಿಕ್ ಬಳಕೆ ಮಾಡೋದು ಬಂದ್ ಬಿಡ್ದ.
ಒಳ್ಳೆ ಕೊಳತ ಏನ್ ಆಕೈತೆ ಅನ್ನಂಗಿಲ್ಲ ಈಗ. ಒಂದ್ ಕಡೆ ಹೋತಂದ್ರ ಆಕೈತಿ, ಹಿಂಗ ಒಂದ್ ಹೋಗೈತೆ ಅದು. ನೀವು ಅದಲ್ರಿ ಹೊಳೆ ಹೋತಾರಲ್ಲ ಅವ್ರ ಕಡೆ ಹೋದ್ರ ಏನೋ ಮಳೆ ಮತ್ತೆ ಏನೋ ಮಾಡ್ತಾರ.
ಏ ನೀರ್ಲಣ್ಣು ಮಸ್ತ್ ಅದ ನೋಡ್ರಿ ತಿನ್ನಾಕ. ನೀರ್ಲಣ್ಣು ತಿನ್ಬೋದ?
ಇಲ್ಲಿ ಪ್ಲೇಸ್ ಅದ ಹೊಳ್ಳಿ ಇಲ್ಲಿ ಮತ್ತೆ ಡೇಂಜರ್ ಇದು ಮತ್ತೆ ಎಲ್ಲಾ ತರ ಎಲ್ಲಾ ತರ ಬರ್ತಾರ ಇಲ್ಲಿ.
ಏ ಮಸ್ತ್ ಐತಿ ನೋಡ್ರಿ ಪ್ಲೇಸ್ ಅಲ್ಲಿ.
ಯಾರ
ಹೆಂಗೈತಿ ನಮಗೂ ಗೊತ್ತಿಲ್ಲ. ಹೆಂಗ್ರಪ್ಪ
ಅದು ನೀರು ಇಲ್ಲಿ ಒಟ್ಟು ಆತಂದ್ರ ನೀರ್ ಭಾಳ ಬಂದಿತ್ತು, ನೀರ್ ಇಲ್ಲಿ ಒಳಗ್ ಬಂದಿತ್ತಂದ್ರ ಹೋಗಕ್ ಸಾಧ್ಯ ಇಲ್ಲ.
ಏನಾಗುದಿಲ್ಲ ಇಲ್ಲಿ. ಗುಡ್ದಾಗ ಅಶೋಕಿದ್ದು.
ಆದ್ರ ಸಮ ಅದು ಇಲ್ಲೇ ಫೀಲ್ ಆಗಿ ಪಡಂಗಿಲ್ಲ ಅದು.
ಹಾಂ
ಈ ಇಲ್ಲಡೆ ಏನ ತಂಪು ಗಾಳಿ ಬಿಸಾಯ್ತಿ ಗುಡ್ದಾಗ ಹೋಯ್ದು ಮೊದ್ಲ ಮಾತಾಡಕ ಕಾವ
ಹ್ಞೂ ಇಲ್ಲಿ ಗಾಳಿ ಆಡೋದಿಲ್ಲ ಇಲ್ಲಿ. ಏ ಕಲ್ಲು ಆಣ್ಮಣಿ ಬಿದ್ದೋಣ್ರಿ ರೂಪಾಯಿ ಇಲ್ಲೇ.
ನೀರ್ ಬರ್ ನೀರಿಂದ
ಹೊಳಿ ಕಡ್ ಮತ್ತು ಹೊಳಿ ತನ್ನ ಪಾತ್ರ ಬದಲಾಯಿಸ್ತೈತೆ ನೋಡ.
ಹಾ
ಹೊಳಿ ಯಾವತ್ತೂ ಪಾತ್ರ ಬದಲಾಯಿಸ್ತೈತೆ ಈ ಜಾಗ.
ಏನೋ ಹಡಿದಾರ, ಏನೋ ಕಲ್ ತಗೊಂಡ್ ಹೋಗ್ಯಾರ ಅಷ್ಟೇ, ಮತ್ತೇನ್ ಮಾಡ ಹೊಳ್ಳಿ ಹೆಂಗ
ಇಲ್ಲ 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 ಹೊಳಿದದು ಎಫೆಕ್ಟ್
ಯಾವಾಗ ಹಂಗ
ಇಲ್ಲೇ ಏನ್ ಪೂರ ಇದ್ರು.
ಹಿಂಗೆ ಹಿಡ್ತಾರೋ.
ನೀರ್ ಹೆಚ್ಚು ಬತ್ತಂದ್ರ ಹಂಗ ಆಗ್ತದೆ, ಕಲ್ಲುಗಳು ಒಂದ್ ಕಡೆ ಕೂತಾವ, ಮಣ್ಣೆಲ್ಲ ಬಿಟ್ಟು.
ಹ್ಞೂ
ಹಾ ಹಾ
ಹ್ಞೂ ಮಣ್ಣುಗಳಲ್ಲೇ ಮತ್ತೆ ನೀವು ಉಸುಕ್ ಹಂಗ ಒಟ್ಟು ಜಂಗಲ್ದಾಗ ಹೋಗೇ ಹೊಟ್ಟು ನೋಡ್ರಿ ಒಟ್ಟ. ಇದು ಹೊಳಿ ದಂಡಿ, ಇದು ನಾವು ಹೋಗ್ತಾ ಇರೋದು ಕಾಡು ಮಾರ್ಗ ನೋಡ್ರಿ. ಹಾಂ ಇವೇ ಹೆಂಗೈತಿ ಒತ್ತಿ ಕಟ್ಟ ಹೆಂಗೈತಿ ನೋಡ್ರಿ ಇಲ್ಲಿ. ಒತ್ತು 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 ಒತ್ತು. ಹಾ ಹಾ ಏ ಇಲ್ಲಿ ಯಾರೋ ಅಡ್ಗೆ ಮಾಡ್ಯಾರ ನೋಡ್ರಿ. ಯಾ ಬ್ರಿಟಿಷರ್ ಬಂದ್ ಮಾಡ್ಯಾರ ನೋಡ್ರಿ. ಬ್ರಿಟಿಷರ್ ಕಾಲದಾಗಿಂದ ಯಾವ ನೋಡ್ರಿ ಅದು. ಆಹಾ ಇಲ್ಲೇ ಹೊಳ್ಯಾಗ ಜಳಕ ಮಾಡ್ಬೇಕು ಅನ್ಸಾಕ್ತೈತಿ ಈಗ ಸೆಕೆ ಆಗೋದಕ್ಕೆ. ಹೌದಲ್ಲ? ನಾವೊಂದು ಬಡಿಗೆ ತೊಗೊಂಡ್ ಮಾಡೋಣ ಮುಂದೆ ಹೋಗಕ್ಕೆ. ಹೌದಲ್ಲ? ಹೆಂಗಿದೆ? ಹ್ಞೂ ಯಾಕೆ ಬಡಿಗೆ ತರ ಮನುಷ್ಯ ನಮ್ಮದು ಎಚ್ಚರಿಕೆ ಇರ್ತೈತೆ. ನಾವು ಒಂದು ಬಡಿಗೆ ಹಿಡಿದ್ಬಿಟ್ಟು ಕೈಯಾಗ.
ಇಲ್ಲಿ ಅಡಿಗೆ ಮಾಡಾಕ
ಆಹಾ ಅಯ್ಯಪ್ಪ ಏ ರಸ್ತೆ ಐತಲ್ಲ ನೋಡ್ರಪ್ಪ ಇಲ್ಲೇ. ಏ ಪೂರಾ ಹೊಳಿ ದಂಡಿ ಬತ್ ರೋಯ್ದ ರಸ್ತೆ ಇಲ್ಲ. ಇದು ಮಾರ್ಕಂಡೆ ನದಿ ನೋಡ್ರಪ್ಪ. ಏ ಹೊಡೋರೆ ಸ್ವಲ್ಪ ರಸ್ತೆ ತಪ್ಪಿದ್ವ.
ಬರ್ರಿ. ಸುನಿಲ್ ಬೆನ್ವಾಡ್, ವೇದಾಂತ್ ಬೆನ್ವಾಡ್, ಪ್ರದೀಪ್ ಕಲಾನ್ ಶೆಟ್ಟಿ, ಮೋಹನ್ ಬಂಡಿ, ಅಜಿತ್ ವಡ್ಡಾರ್, ನಮ್ಮ ಈರಣ್ಣ ಅವರು, ಅವ್ರ ಲಾಸ್ಟ್ ಮೆಂಬರ್. ಹಾಂ, ಅಂತೂ ಟ್ರೆಕ್ಕಿಂಗ್ ಮಸ್ತ್ ಐತಿ ಬಿಡಿದ ಪ್ಲೇಸ್. ಹಾಂ, ಈರಣ್ಣ ಅಂತೂ ಭಾಳ ಖುಷಿ ಪಟ್ಟು ಇದು ಅಂತ ನನಗೆ. ಹಾಂ, ಗಿಡ.
ಇಲ್ಲ, ಅದ್ರ ಮುಳ್ಳದ ಮುಳ್ಳ ಈ ಕಡೆ ಬಾ, ಈ ಕಡೆ ಬಲ್ಲ. ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ
ಮುಳ್ಳು ಒಂಚೂರು ಚುತ್ತಿ. ಮುಖ ತೋರ್ಸು, ಮುಖ ತೋರ್ಸು ಪ್ರದೀಪ್. ನೀನಮ್ಮ ಆಹಾ, ಒಂದು ಸ್ವಲ್ಪ ಸುಸ್ತಾಗಿ ಕೂತ್ಬಿಟ್ಟು ನೋಡ್ದೆ ನಾವು. ನಮ್ಮ ಭಾಳ ನೋಡಿ ಹೆಂಗೆ ಕೂತ ಮೋಹನ್. ನಮ್ಮ ಸುನೀಲ್ ನೋಡಿ ಮಗನು ಇಳಿಸೋಲ್ಲ ಒಟ್ಟು ತಳಗ. ಯಾಕೆ ಸುಸ್ತಾಗ ನಮ್ಮ ಈರಣ್ಣ?
ಹಂಗೇನಿಲ್ಲ, ಸುಮ್ಮ ದೇವ್ರು ಬರೋದಾರಲ್ಲ, ಅದು ಮಾಡೋ ಬರ್ತೈತಿ.
ಬಾ ಹಿಂದೆ.
ಮೊಬೈಲ್ ಭಾಳ ಮಟ್ಟ ಕಾಣ್ತಲ್ಲ ನಾವು.
ಯಾರ?
ನೀ ಹೆಂಗಿರ್ತಿ ಹಂಗೆ ಬರೋದಿಲ್ಲ ಅದ.
ಹಾ, ಇಲ್ಲ ಇಲ್ಲ, ಅಲ್ಲಿ ಕೊಂಡ ಕಡಿಮೆ, ಆ ಕಡಿಮೆ ಕೊಂಡ್ರ.
ಆರಾಮ ಅಂದ್ರೆ ಮಂದಿ ಎಲ್ಲ ಸೊರಗಿದ್ ಸೊರಗಿದ್ ಅಂತಾರ, ಅದಕ್ಕೆ ಅಂದ್ರೆ ಇದಕ್ಕ ಮಟ್ಟ ಐತಿ ಅಂತ.
ಸುಂದರವಾದಂಥ ಪ್ರಕೃತಿ ಮತ್ತು ತುಂಬಿ ಹರಿಯುತ್ತಿರುವ ಮಾರ್ಕಂಡೇಯ ನದಿ. ಇದರ ಮಧ್ಯದಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ಕಾಣ್ತಾ ಇದ್ದೀವಿ ಇಲ್ಲಿ. ವಿಶ್ರಾಂತಿಯ ಜೊತೆಗೆ ಒಂದು ಸ್ವಲ್ಪ, ಯಾಕಂದ್ರೆ ಇಷ್ಟೊಂದು ಎತ್ತರವಾದ ಬೆಟ್ಟ ಹತ್ತಿ ಬಂದು ಒಂದು ಸ್ವಲ್ಪ ಸುಸ್ತಾಗೋದು ಸ್ವಾಭಾವಿಕ. ಹಾಗೆ ಸುಸ್ತಾಗಿ ಬಂದೈತಿ, ಅದಕ್ಕೆ ಇಲ್ಲಿ ಬಂದು ಕೂತ್ಬಿಟ್ಟಿದ್ವಿ ಎಲ್ಲರೂ. ಮತ್ತೆ ವಿಶ್ರಾಂತಿ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ. ಅನ್ನು ಇನ್ನೂ ದೂರದೆ ನಾವು ಹೋಗ್ಬೇಕಾದ ಸ್ಥಳ ಇದು ತುಂಬಾ ದೂರ ಇರೋದ್ರಿಂದ ಇನ್ನೂ ಹೋಗ್ಬೇಕು.
ಇಲ್ಲಿ ಗುಡ್ಡದಲ್ಲಿ ಮಂಗ್ಯಗಳು ಇರ್ತವೆ.
ಬೇಗ ಬೇಗ ಹೋಗ್ತಾ ಇರ್ತೀವಿ.
ಅನ್ನ ಅನ್ನೋ ಪ್ರಾಣಿಗಳು ಎಲ್ಲ ಇಲ್ಲೇ ಕೂತಿರ್ತವೆ.
ಇನ್ನು ಏನೇನಾಗತ್ತೆ ನೋಡೋಣ.
ಎಲ್ಲಾರು ಇಲ್ಲಿ ನೋಡ್ರಿ, ಸೀ ಇಲ್ಲಿ ಗುಡ್ಡದಲ್ಲಿ ಸೀತಾಫಲ ಹಣ್ಣುಗಳು ನೋಡ್ರಿ, ಹಣ್ಣಾಗಿ ಎಲ್ಲ ಇವ ಇಲ್ಲೇ ಇವಾಗ್ಯಾವ, ಗಿಡದಾಗನ ಕೊಳತಾವ.
ನೀ ತಿನ್ಬೇಡ ಮೋಹನ, ಮತ್ತ ನೀ ತಿನ್ಬೇಡ. ಇನ್ನ ಐದು ಕಿಲೋಮೀಟರ್ ಐತಿ.
ಹೇಳೋ ಮಾತಿಲ್ಲ.
ಏ ಏನ ಐ ಕಿಲೋಮೀಟರ್ ಒಂದ ಟೈಮ್ ಮತ್ತೆ ಸಂಜೆ ಐದು.
ಹಾ, ಅದ ಹೇಳ್ರಿ ಬಟ್ನ
ಏ ರೆಕಾರ್ಡಿಂಗ್.
ಹೇಳ್ರಣ್ಣ. ನಾರಾಯಣ ನಾರಾಯಣ ಬಿಡನು ಮೋಹನ ನೋಡಿ.
ಕುದುರೆ ಕುದುರೆ ಅಂತ ಸಿಕ್ಕಾವ ಅವಂಗ.
ಯಾರ
ಚೆಕ್ ಮಾಡಿದ ಗಟ್ಟಿ ಐತೋ ಇಲ್ಲೋ.
ಹಿಂಗ ಹಿಂಗ ಒತ್ತಿ ಒತ್ತಿ
ನಡ್ರಿ, ಹೋಗ್ ನಡ್ರಿ, ಬರ್ರಿ.
ಹಾಂ, ರಸ್ತಾ ಸ್ವಲ್ಪ ತಪ್ಪಿದಲ್ಪ, ಒಂದು ಎರಡು ತಾಸು ಜರ್ನಿ ಮಾಡಕತ್ತ ನಾವು.
ಇಲ್ಲಿ ವಿಶ್ರಾಂತಿ ಮಾಡ್ಕೊಂಡು ನಾವು ಸ್ವಲ್ಪ ಮುಂದೆ ಹೋದಾಗ ಸ್ವಲ್ಪ ಗೊಂದಲದಲ್ಲಿ ನಮ್ಮ ಸುನೀಲ್ ಬೆಣ್ವಾಡು ಮತ್ತು ಪ್ರದೀಪ ಮತ್ತು ಅಜಿತ ಅವರೊಂದು ರೂಟ್ ಹೋದ್ರು, ಮತ್ತು ಈರಣ್ಣ ಮತ್ತು ನಾನು ಮೋಹನ ಇವ್ರು ನಾವು ಮೂರು ಜನ ಒಂದ್ ಕಡೆ, ಮತ್ತು ಅವರು
ಇಲ್ಲೇ ಇಲ್ಲ ರಸ್ತಾ.
ರಸ್ತಾ ಇಲ್ಲ, ರಸ್ತಾ ಮಾಡ್ಕೋದಿರ್ತೈತಿ ನಾವು.
ಬಾಲಕನಂತ ನಮ್ಮ ವೇದಾಂತ ಅವರು ಎಲ್ಲ ನಾಲ್ಕು ಮಂದಿ ಒಂದ್ ಕಡೆ ಹೋದ್ರು. ಅವರು ಸ್ವಲ್ಪ ಏನೋ ತೊಂದರೆ ಆಗಿ ಅವರು ಆ ಕಡೆಯಿಂದ ಮತ್ತೆ ಗೋಕಾಕ್ ಹೋಗಿ ವಾಪಸ್ಸು ಮನೆಗೆ ಹೋಗಿ ಮುಟ್ಟಿರಂತ ನಮ್ಗೆ ಹಿಂದಾಡಿ ಫೋನ್ ಮಾಡಿದ್ರು. ಬಟ್ ಇಲ್ಲೇ ನಾವು ಡಿವೈಡ್ ಆದ್ವು. ಡಿವೈಡ್ ಆಗಿ ನಾವು ಈ ಸದ್ಯಕ್ಕೆ ಮೂರು ಜನ ಹೋಗ್ತಾ ಇರೋದು. ಮೂರು ಜನ ಮಾತ್ರ ಇಲ್ಲಿ ಕಾಡಿನಲ್ಲಿ ಹೋಗ್ತಾ ಇರೋದು. ಬಹಳ ಅಪರೂಪದಂತದ ಘಟನೆ. ನಾವು ಇವತ್ತು ಈ ತರದ್ದು ಯಾವಾಗೂ ಹೋಗಿರ್ಕಿಲ್ಲ. ನೋಡಿ, ನಾನು ಬಡಿಗೆ ಹಿಡ್ಕೊಂಡು ಹೋಗ್ತಾ ಇರೋದು ಅಂದ್ರೆ ಅಷ್ಟು ಕಠೋರವಾದ ರಸ್ತೆ.
ಸುಮಾರು ಒಂದು ಎರಡು ತಾಸು ಸುತ್ತ ಹಾಕಿ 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 ನಾವು ಒಂದು ಈಗೇನು ಗೋಧಿ ಮುಟ್ಬೇಕಾಯ್ತು ಆ ಜಾಗಕ್ಕೆ ಬಂದು. ಕೆಟ್ಟ ಜಂಗಲ ಅಡ್ಡಾಡಿದ್ ಬಿಡಪ್ಪ ಗಿಡ ಗಂಟೆಗೆಲ್ಲ. ಹೌದಾ ಮೋಣ? ಮೋಹನ, ಹಾಂ, ಅಲ್ಲಿ ಏನು ಕಾಣತೈತೆ ನೋಡೋದು ಕಿನಾಲ. ಅಲ್ಲಿ ಅದ್ರ ಮೇಲೆ ದಾಟಿ ಹೋದ್ರೆ ಗೊಡಚಿನ ಬತ್ತಂಗೆ. ಹುಲಿ ಬತ್ತ, ಹುಲಿ ಬತ್ತ, ಹುಲಿ ಬತ್ತ, ಹುಲಿ ಬತ್ತ.
ಇಲ್ಲ ಸ್ವಲ್ಪ ಮುಂದೆ ಹೋದ ಕೂಡಲೇ ನಿಮ್ಗೊಂದು ಹೊಲ ಸಿಗುತ್ತಾ.
ನಮ್ಮ ಜಾಕೆಟ್ ಎಲ್ಲ ಹರಿದೋತ.
ಹೊಲದಾಗ ಒಬ್ರು ಅಜ್ಜಾರ್ ಸಿಕ್ಕರು. ಅವರು ಜೊತೆಗೆ ಒಂದಿಟ್ಟು ಹಂಗ ಕೂತ ನೀರು ಕುಡ್ದ ಹರಟೆ ಹೊಡೆದ್ವಿ. ನಮ್ಮ ಈರಣ್ಣ ಮಾತಾಡ್ತಾ ಇದ್ದಾನೆ ನೋಡ್ರಿ.
ಒಂದು ನೂರ ಇಪ್ಪತ್ತರ ತಕ
ಅದಕ್ಕ ರೀ ಇದು ಹೆಂಗ್ ಮಿಷನ್ ಐತಲ್ಲ, ಮಿಷನ್ ಗಚ್ಚಿ ಐತಿ ಅವ್ರದ.
ಖರೆ
ನಾವ್ ಫಿಲ್ಟರ್ ನೀರ್ ಕುಡ್ದ ಏನು ಉಪಯೋಗ ಆಗೋದ? ಮಿಷನ್ ಸರಿ ಇಲ್ಲ ನಂಬದ.
ಹಾಂ, ಹ್ಞೂ, ಏಯ್,
ಆಗಿದಾವ ಈಗಿಂದ
ಅದಕ್ಕಾಗಿ ನಿಮ್ ನೋಡ್ಬೇಕಂತ ನಾವ್ ಬಂದು.
ಬರ್ರಿ ಬರ್ರಿ,
ನೀವ್ ಎಷ್ಟು ದಿವಸ ಬದುಕ್ತಿರ್ಲ, ಮತ್ತ ನೀವು ನಿಮ್ ಜೋಡಿ ನಾವ್ ಆಟ ಏನ ಹಿಂದಿಂದ್ರ ಬರ್ಬೇಕಿರ್ಲ.
ಬರಬೇಕಲ್ಲ.
ಮತ್ತ
ಹೆಜ್ಜಾಗ ಹೆಜ್ಜೆ ಹಿರಿಯರ್ ಹೆಜ್ಜಾಗ ಹೆಜ್ಜಾಗ
ಹ್ಮ್
ಲಗುಟ್ ಹೋಗ್ಬಾರ್ದಂತ ವಿಚಾರ ಹೋಗಾಕ್ರಿ.
ಯಾವ್ದಪ್ಪ?
ನೀರೆಲ್ಲ ಖಾಲಿ ಮಾಡಿ ನಾವು.
ಈ ಅಜ್ಜಾರ್ನ ನಾವು ಒಂದಿಟ್ಟು ರೋಡ್ ಕೇಳ್ಕೊಂಡು ನಾನು, ಸುನೀಲ ಮತ್ತು ಮೋಹನ ಹಂಗ ಹೊಂಟು. ಅಲ್ಲೇ ಹೆಂಗ್ ಹೋಗ್ಬೇಕು ಅನ್ನೋದು, ಕೆನಾಲ್ ಮೇಲೆ ಹೋಗ್ಬೇಕು ಅನ್ನೋ ದಾರಿ ತೋರಿಸು. ಅವ್ರು ಹೇಳಿದ ಪ್ರಕಾರ ನಾವು ಈಗ ಕೆನಾಲ್ ಮೇಲೆ ಹೋಗ್ತಾ ಇದ್ವಿ. ಈಗ ಕೆನಾಲ್ ಮೇಲೆ ಹೋಗ್ತೀವಿ ನೋಡಿ. ಈಗ ನಾವೇನು ಹೇಳ್ತಾ ಇರೋದು, ಈಗ ಘಟಪ್ರಭಾ ಬಲದಂಡೆ ಕಾಲುವೆ ಇದು ಆ, ಬೀಳಗಿ ತನಕ ಹೋಗುತ್ತೆ ಇದು. ಇದು ಸುಮಾರು ತುಂಬಾ ದೊಡ್ಡದಾದಂತ ಕೆನಾಲ್ ಕಾಲುವೆ ಇದು. ಈಗ ನಾವೇನ ಈ ಕಾಲುವೆ ಪ್ರವೇಶ ಮಾಡಿದ್ವಿ. ಇದು ಕಡಬಗಟ್ಟೆ ಸುರಂಗ ಮಾರ್ಗ ಅಂತ ಏನಂತಾರಲ್ಲ, ಅಲ್ಲಿಂದ ಪ್ರಾರಂಭ ಆಗುತ್ತೆ. ಸುಮಾರು ಒಂದು ಐದಾರು ಕಿಲೋಮೀಟರ್ ಈ ಗುಡ್ಡದ ನಡುವೆ, ಅಂದ್ರೆ ಸುರಂಗದ ಮೂಲಕನೇ ನೀರು ಪಾಸ್ ಆಗುತ್ತೆ. ಮುಂದೆ ಇದು ಕೊಳವಿ ಹತ್ರ ತವಗ ಮತ್ತು ಕೊಳವಿ ಹತ್ರ ಮುಂದೆ ಮೇಲೆ ಬಂದು ಮತ್ತೆ ಆ ಕಡೆ ಮಕ್ಕಳಗಿರಿ, ಹೆಟ್ಟಿ, ಜಮನಾಳ್ ಈ ರೀತಿ ಹೋಗುತ್ತೆ ಈ ಕೆನಾಲ್. ಇದು ಮುಂದೆ ಕೌಜಲಗಿ, ಯಾದವಾಡ, ಆ, ಬೀಳಗಿ, ಈ ಕಡೆ ಮುದೋಳು, ಬೀಳಗಿ ಈ ಕಡೆ ಕ- ಹೋಗುತ್ತೆ ಕಾಲುವೆ. ತುಂಬಾ ದೊಡ್ಡ ಕಾಲುವೆ ಇದೆ ಇದು. ಘಟಪ್ರಭಾ ನದಿ ಹಿಡಕಲ್ ಡ್ಯಾಮ್ ಅಂದ್ರೆ ನೀರು ಬರುತ್ತೆ. ನಾವು ಅಂತ ಈಗ ಕೆನಾಲ್ ಮೇಲೆ ನೋಡಿದ್ವಿ, ಇಲ್ಲಿ ಸೌಂದರ್ಯ ಸವಿತಾ ಇದ್ವಿ. ಅದನ್ನ ನೋಡ್ಕೊಂಡು ಸ್ವಲ್ಪ ಮತ್ತೆ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಹೋದಾಗ ನಮಗೆ ಗೊಡಚಿನಮಲ್ಕಿ ಜಲಪಾತ ಸಿಗುತ್ತೆ. ಇಲ್ಲಿ ಪ್ರಕೃತಿ ಸೌಂದರ್ಯನ ನಾವು ನೋಡೋಣ. ಈ ಕಾಲುವೆಗೆ ಬಂದು ನಾವು ಮುಟ್ಟಬೇಕಾದ್ರೆ ಸುಮಾರು ಮೂರ್ ತಾಸ ಸವ ಮ- ಮೂ- ಮೂರು ಮೂರುವರೆ ತಾಸು ಅಂದ್ರೆ ಜಾಗದ ಸಮಯ ತಗೋತು. ಒಂದ್ ಸ್ವಲ್ಪ ಬಹುಶಃ ಒಂದು ಏಳೆಂಟು ಕಿಲೋಮೀಟರ್ ನಮ್ದು ಪ್ರಯಾಣ ಇತ್ತು. ಸ್ವಲ್ಪ ಸುಸ್ತು ಅಲ್ಲಿ ಅಜಂತಕ್ಕೆ ನೀರು ಕುಡಿದು ಸುಸ್ತಾರಿಸ್ಕೊಂಡು ಮುಂದೆ ಬಂದ್ವಿ. ಇಲ್ಲಿದ್ರೆ ಸುಮಾರು ಒಂದೂವರೆ ಕಿಲೋಮೀಟರ್ ಹೋದಾಗ ನಮಗೆ ಗೊಡಚಿನಮಲ್ಕಿ ಜಲಪಾತ ಸಿಗುತ್ತೆ. ಮತ್ತು ಅಲ್ಲಿ ಕಾಡಿನಲ್ಲಿ ಹೋಗ್ಬೇಕು. ಆದ್ರೆ ಇಷ್ಟು ಇಲ್ಲಿವರೆಗೆ ಎಷ್ಟು ನಾವು ಕಷ್ಟಪಟ್ಟು ಬಂದ್ವಿ, ಅಷ್ಟೊಂದು ಕಟ್ ಕಠ ಕಠೋರವಾದ ರಸ್ತೆ ಇಲ್ಲ. ಈಗ ಮುಂದೆ ಇನ್ನೂ ತುಂಬಾ ಸರಳವಾದಂತ ರಸ್ತೆ ಇದೆ.
ಯಾರು ಮಾಡಿಲ್ಲ ಇದನ್ನ ಸಾಹಸ ಕೆಲಸ ಡಬಲ್ ಡಬಲ್ ಕುಟಿಗೆ ಬೇಕಿಲ್ಲಿ ಬರಾಕಿಂತ ಇಲ್ಲಿ.
ಗೋಕಾಕ್ ಊರಂತ ಗೋಕಾಕ್ ಊರಂತ ಪ್ಲೇಸ್ಮೆಂಟ್ ಎಲ್ಲೂ ಇಲ್ಲ.
ಏ ಚಡ್ಡಿ
ಹೋದ
ಹ್ಞೂ ನೋಡ್ರಕಲ್ಲ.
ಕಟ್ ಮಾಡ್ಲಿ. ಇದು
ಯಾವ್ದ?
ಯಾಕೆ ಯಾಕೆ ಕಲ್ಲಿ ಮುತ್ತಂದ್ರ ಗಚ್ಚ ಗಚ್ಚ ಮುತ್ತಿಟ್ಟಿರ್ತಾರಲ್ಲ ಬಾಲರ್
ಇದ ನೋಡ್ರಿಪ್ಪ ಮಾರ್ಕಂಡೆ ನದಿ,
ಅಲ್ಲೇ ಬೊಬ್ಬರಿ ನೀರು ಹೆಚ್ಚಾತಂದ್ರೆ ಮತ್ತೆ ಇಲ್ಲ.
ಮಾರ್ಕಂಡೆ ನದಿ. ಇಲ್ಲ, ಹ್ಞೂ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ನಾವು ನೋಡಿಲ್ಲ ಬರಲಿ
ಈಗ ನೋಡ್ರಲ್ಲ ಇಲ್ಲ, ಈಗೇನು ಈ ಗುಡ್ಡ ಈ ಗುಡ್ಡ ತುದಿ ಐತಲ್ಲ, ಅಲ್ಲಿಂದ ನಡ್ಕೋತ ಬಂದು ನೋಡ ಆ ತುದಿ ಅಂದ್ರೆ
ಈಗ ಈಗ ಬರತ್ತವ್ರಿಗೆ ಐತಪ್ಪ ಮಾರಾಯ,
ಹಚ್ಚವಂಗ ಸುನಿಲ್ಗೆ.
ನಂದು ನಂದು ಏರ್ಟೆಲ್ ಐತು.
ಏ ಮೂರ್ ಮಂದಿ ಅದ ಯಾರ್ದಾರ ಒಬ್ಬರ ನಂಬರ್ ಹಚ್ಚಪ್ಪ.
ಇದು ಸುಮಾರು ಒಂದು ಮುನ್ನೂರು ನಾಲ್ಕುನೂರು ಮೀಟರ್ ದೂರದಲ್ಲಿ ನಮ್ಗಿನ್ನ ಜಲಪಾತ ಇದೆ ಗೊಡಚಿನಮಲ್ಕಿ. ಗೊಡಚಿನಮಲ್ಕಿ ಜಲಪಾತ ಸಾಕಷ್ಟು ಹೋಗಿದ್ವಿ, ಆದ್ರೆ ಇದೊಂಥರ ನಡ್ಕೋತ ಬಂದು ಟ್ರೆಕ್ಕಿಂಗ್ ಮಾಡಿದ್ದು ನಮ್ಮಂತರ ಖುಷಿ ಕೊಡ್ತು. ಈಗ ನೀರಿನ ಶಬ್ದ ಕೇಳ್ತಾ ಇದೆ, ಅದನ್ನ ಕೇಳ್ ಕೇಳ್ಕೊಂಡು ಹೋಗ್ತೀವಿ. ಇನ್ನು ಮುಂದೆ ಏನೇನಿದೆ ನಾರ್ಮಲ್ ಆಗಿ ನೋಡೋಣ. ಜಲಪಾತದ ಬಗ್ಗೆ ಕಳೆದ ವರ್ಷನೇ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಗೊಡಚಿನಮಲ್ಕಿ ಜಲಪಾತ ಅಂತ ಹೇಳಿ. ಆದ್ರೆ ಜಲಪಾತದ ವೀಕ್ಷಣೆ ಮಾಡ್ಕೊಂಡು ಮತ್ತೆ ಒಂದು ರಿಕ್ಷಾ ಹಿಡ್ಕೊಂಡು ನಾನು, ಸುನೀಲ ಮತ್ತು ಮೋಹನ ವಾಪಸ್ ಒಂದು ರಿಕ್ಷಾದಾಗ ಬಂದ್ಬಿಟ್ವಿ. ಹೋಗ್ಬೇಕಾದ್ರೆ ನಡ್ಕೋತ ಹೋಗಿದ್ವಿ, ಬರ್ಬೇಕಾದ್ರೆ ನಮ್ಮ ಯಾವ್ದು ವಾಹನ ಇಲ್ಲ ಇದೆ ಅಂತ ಕಾರಣಕ್ಕೆ ಅಲ್ಲಿಂದ ಒಂದು ಪ್ರೈವೇಟ್ ಆಟೋದಾಗ ಬಂದ್ಬಿಟ್ವಿ. ಖುಷಿ ಕೊಡ್ತೀವಿ. ಈಗ ನೋಡಿ, ನಾವು ಜಲಪಾತ ಹತ್ತ ಬಂದ್ವಿ. ಅಲ್ಲಿ ಅಲ್ಲಿ ಈಗ ನಾವು ಗೊಂಜಾಳ ಚಟ್ನಿ ಇರ್ಬೋದು, ಮಾವಿನ ಹಣ್ಣು, ಚುರುಮರಿ ಈ ತರದ ವಸ್ತುಗಳನ್ನ ಮಾರಾಟ ಮಾಡುವಂತ ಜನತೆಯಲ್ಲಿ ಅಂಗಡಿಗಳು ಹಾಕಿರ್ತಾರೆ. ಅಂಗಡಿಗಳನ್ನ ದಾಟ್ಕೊಂಡು ಸ್ವಲ್ಪ ಮುಂದೆ ಹೋದ ಕೂಡಲೇ ಜಲಪಾತ ಬರುತ್ತೆ. ಸುಮಾರು ಈಗ ಒಂದು ಇಲ್ಲೊಂದು ಒಂದು ಎರಡ್ನೂರು ಮುನ್ನೂರು ಮೀಟರ್ ಈ ರೀತಿ ಅಂಗಡಿಗಳು ಅದಾವು. ಚಹಾದ ಅಂಗಡಿ ಈ ತರದ ಏನು ಬೇಕು ಸ್ವಲ್ಪ ತಿನಿಸುಗಳು ಸಿಗ್ತಾವ. ಅವನು ಒಂದ್ ಸ್ವಲ್ಪ ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ ಮುಂದೆ. ಎಲ್ಲಿ ಕಾಣಿಸ್ತಾ ಇದೆ ನೋಡಿ, ನೀರಿನ ನೀರ್ ಕಾಣಿಸುತ್ತೆ ಮುಂದೆ ಸ್ವಲ್ಪ. ಅಲ್ಲಿ ನಮ್ಗೆ ಜಲಪಾತ ಕಾಣುತ್ತೆ. ಹಾ, ಬರ್ತೆ ನೋಡಿ ಜಲಪಾತ. ಇದೇ ನಮ್ಮ ಗೊಡಚಿನಮಲ್ಕಿ ಜಲಪಾತ.
ಹೋರಿ.
ಇಲ್ಲಿ ನೋಡಿ ಜನ ಯಾವ ರೀತಿ ಓಡಾಡ್ತಾ ಇದ್ದಾರೆ.
ಎಷ್ಟು ಪೊಲೀಸ್ನವ್ರು ಮುನ್ನೆಚ್ಚರಿಕೆ ಕೊಟ್ಟರು ಸಹಿತ ಈ ಜನ ಹುಚ್ಚಾಟ ಮಾತ್ರ ಮಾಡೋದು ಬಿಡುದಿಲ್ರಿ. ಬರೀ ಅಂತ ಫಾಲ್ಸ್ಗಳು ಬಂದಾಗ ಪೊಲೀಸ್ನವ್ರು ಪಾಪ ಎಷ್ಟಂತ ಅವ್ರು ಇದನ್ನ ಮಾಡ್ಬೇಕು. ಇವ್ರು ತಮ್ಮ ಜೀವನ ಮೇಲೆ ಕಬ್ರ. ನಾವು ಟ್ರೆಕ್ಕಿಂಗ್ ಮಾಡ್ಬೇಕಂತೇನೋ ಉದ್ದೇಶ ಇಟ್ಕೊಂಡು ಬಂದು ಅದು ಬೇರೆ ಬಿಡ್ರಿ ಅವ್ರು. ಸರ್ಕಾರದವ್ರು ಎಷ್ಟು ಎಚ್ಚರಿಕೆ ಕೊಟ್ಟರು ಸಹಿತ ನೀರು ಜೊತೆ ಆಟ ಆಡೋದು ಬಿಡುದಿಲ್ಲ ಪ್ರವಾಸಿಗರು.
ಪ್ರತಿ ಸರಿ ವಿಡಿಯೋ ನಾವು ಮ್ಯಾಕ್ಸಿಮಮ್ ಇಲ್ಲಿಂದ ಮಾಡ್ತಿದ್ದೆ. ಇದೇ ಸರಿ ಫಸ್ಟ್ ಟೈಮ್ ಈ ಕಡೆ ಬಂದೆ. ಗಾಡಿ ತೊಗೊಂಬಂದ್ರೆ ನಾನು ಆ ಕಡೆ ಸೈಡ್ ಹೋಗ್ತಿದ್ದೆ, ಇಲ್ಲಿಂದ ನಾನು ವಿಡಿಯೋ ಮಾಡ್ತಿದ್ದೆ ಮ್ಯಾಕ್ಸಿಮಮ್. ಇದೇ ಸರಿ ಇಲ್ಲಿ ಈ ಕಡೆ ಬಂದದ್ದು ನಾನು. ಅಂದ್ರೆ ಇವತ್ತು ನಡ್ಕೋತ ಬಂದು ಅಂದ್ಕೂಡ ಹೆಂಗಾಯ್ತು ಸರ್.
पूरा नीचे जा रहे थे मैम, मैं तो आए थे।
ನಾವು ಕಾಯಂ ಅದೇ ಅಲ್ಲೇ ಸೈಡ್ ವಿಡಿಯೋ ಮಾಡ್ತಿದ್ದೆ ನಾನು. ಇದೇ ಸರಿ ಫಸ್ಟ್ ಟೈಮ್ ಈ ಕಡೆ ಬಂದದ್ದು. ನಾವು ನಡ್ಕೋತ ಬಂದು ಗೋಕಾಕದಿಂದ ಈಗ ಇದೇ ರೂಟ್ ಬಂದು ನಾವು. ಹ್ಞೂ, ನಡ ಇಲ್ಲ ನಡ್ಕೋತ ಬಂದವ ನಾ. ರಗಡ್ ಸರಿ ಬಂದನ, ನೂರು ಸರಿ ಬಂದನ. ಹಾಂ ಹಾಂ, ಅದು ಒಂಥರ ಹೊಸ ಟ್ರೆಕ್ಕಿಂಗ್ ಮಾಡ್ಬೇಕಂತ ಬಂದಿದ್ದು ನಾವು. ಮ- ಏಳು ಜನ ಬಂದು ಕಡೆಗೆ ಲಾಸ್ಟ್ ಬಂದು ಮುಟ್ಟಿದ್ರೆ ಮೂರು ನಾವು.
ಏಳು ಜನರಿಂದ ಪ್ರಾರಂಭವಾದಂತ ನಮ್ಮ ಪ್ರಯಾಣ ಯೋಗಿಕೊಳ್ಳದ ನಿರ್ವಾಣೇಶ್ವರ ಗುಡಿ ಅಂದ್ರೆ ಗೊಡಚಿನಮಲ್ಕಿ ಬಂದು ತಲುಪಿದ್ದು. ಮೂರು ದಿನ ಇಲ್ಲಿ ಬಂದು ಮುಟ್ಟಿದ್ವಿ. ಇಲ್ಲಿ ನಾವು ಇವತ್ತಿನ ಟ್ರೆಕ್ಕಿಂಗ್ ನಮ್ಗೆ ಮುಗೀತು. ಇಲ್ಲಿವರೆಗೆ ನಾವು ತೋರಿಸಿದಂತ ಯೋಗಿಕೊಳ್ಳ ಮ- ಅದೇ ಪ್ರಯಾಣ ಮತ್ತು ಗೊಡಚಿನಮಲ್ಕಿ ಜಲಪಾತ ಬಗ್ಗೆ ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಬರ್ತಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದ ಮರಿ ಮರಿಬೇಡಿ ಅಂತ ತಮ್ಮಲ್ಲಿ ಮನಪೂರ್ವಕವಾಗಿ ಬೇಡಿಕೊಳ್ತೀನಿ. ಧನ್ಯವಾದಗಳು, ನಮಸ್ಕಾರ.